Hi friends, welcome to my channel. Shravani ಸುಬ್ರಹ್ಮಣ್ಯದ ನಾಳಿನ ಸಂಚಿಕೆಯಲ್ಲಿ ಏನಿದೆ ಅಂತ ಇಲ್ಲಿ ನೋಡೋಣ. ಮೊದಲಿಗೆ ಇಲ್ಲಿ ಅಜ್ಜಿ ತುಂಬ ಖುಷಿಯಿಂದ ಶ್ರಾವಣಿಗೆ ಮತ್ತು ಸುಬ್ಬುಗೆ ಇಬ್ಬರಿಗೂ ಮದುವೆ ಸೆಟ್ಟಾಯಿತು. ಆದರೆ ಸದ್ಯದಲ್ಲಿ ನಿಶ್ಚಿತಾರ್ಥ ಅಂತ ವಿಷಯ ಗೊತ್ತಾಗಿ ತುಂಬಾ ನಗಾಡ್ತಾ ಇರ್ತಾರೆ. ಅದನ್ನು ಕೇಳಿಸ್ಕೊಂಡು ಶ್ರಾವಣಿ, ಅಲ್ಲ ಅಜ್ಜಿ, ಏನಕ್ಕೆ ನಗಾಡ್ತಾ ಇದೆಯಾ, ನನ್ನ ರೇಗಿಸ್ಬೇಕು ಅಂತನಾ, ಸ್ವಲ್ಪ ಸುಮ್ಮನೆ ಇರ್ತೀಯಾ ಅಂತ ಶ್ರಾವಣಿ ಹೇಳ್ತಾರೆ. ಆಗ ಅಜ್ಜಿ ಹೇಳ್ತಾರೆ, ಇಲ್ಲಮ್ಮ ಶ್ರಾವಣಿ, ನಿನ್ನ ನಿಶ್ಚಿತಾರ್ಥ ಸೆಟ್ ಆಯ್ತಲ್ಲ, ಆ ಖುಷಿಗೆ ನಗಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆಗ ಶ್ರಾವಣಿ, ಸರಿ ಅಜ್ಜಿ, ನಾನು ಇಲ್ಲಿ ಸುಬ್ಬು ಹತ್ರ ಮಾತಾಡೋಕ್ಕೆ ಹೋದರೆ ಅವನು ಕೋಪ ಮಾಡಿಕೊಂಡು ಹೊರಟೋದ. ಅಜ್ಜಿ ಹೇಳ್ತಾರೆ, ಏನು ಕೋಪ ಮಾಡಿಕೊಂಡು ಹೋಗಲ್ಲ, ಸುಮ್ಮನೆ ಹಾಗೆ ಹೋಗಿರ್ತಾನೆ, ನಿನ್ನ ಮನಸ್ಸಿನಲ್ಲಿ ಏನಿದೆ ಅಂತ ಹೇಳು, ಅವನ ಮನಸ್ಸಲ್ಲಿ ಏನಿದೆ ಅಂತ ನೀನು ತಿಳ್ಕೊ ಶ್ರಾವಣಿ ಅಂತ ಅಜ್ಜಿ ಹೇಳ್ತಾರೆ. ಆಗ ಶ್ರಾವಣಿ, ಅಲ್ಲ ಅಜ್ಜಿ, ನಾನೇನೋ ಮಾತಾಡ್ದಲೇ ಮನಸ್ಸಿನ ಮಾತಾಡ್ದಲೇ ಪ್ರೀತಿ ವಿಷಯ ಮಾತಾಡಿದೆ, ಅವನು ಕೋಪ ಮಾಡಿಕೊಂಡು ಹಾಗೆ ಹೊರ್ಟೋಗಿದ್ದಾನೆ. ಅಂದರೆ ಇವಾಗ ಅವನ ಹತ್ರ ಏನು ಅಂತ ಮಾತಾಡಲಿ ಹೇಳಿ ಅಜ್ಜಿ. ಶ್ರಾವಣಿ ಅಜ್ಜಿ, ಸರಿ ಅಪ್ಪ ಕರೀತಾ ಇದ್ದಾರೆ ಅಂತ ಫೋನ್ ಕಟ್ ಮಾಡ್ತಾಳೆ. ಆಗ ಅಷ್ಟರಲ್ಲಿ ಈ ಕಡೆಯಿಂದ ಶ್ರಾವಣಿ ಒಬ್ಬರೇ ಮನಸ್ಸಲ್ಲೇ ಅಂದ್ಕೊಳ್ತಾರೆ, ಅಲ್ಲ ನಾನೇನಾದರೂ ಪ್ರೀತಿ ವಿಷಯ ಮಾತಾಡಿದ್ನಾ, ಅವನೇನಕ್ಕೆ ಆ ಥರ ಕೋಪ ಮಾಡ್ಕೊಂಡು ಹೋಗ್ತಾನೆ, ಸರಿ ಸರಿ ಇಲ್ಲ ಅನಿಸುತ್ತೆ, ಅವನು ಕೋಪ ಮಾಡ್ಕೊಂಡಿಲ್ಲ ಅಂತ ಅನ್ನಿಸ್ತಾ ಇದೆ ಯಾಕೋ. ಇವತ್ತು ಏನಕ್ಕೆ ಹೋದ ಅಂತಲೇ ಗೊತ್ತಾಗಿಲ್ಲ, ಸೊ ಆದರೆ ಏನಕ್ಕೆ ಹೋದ ಅಂತ ಹೇಗೆ ತಿಳ್ಕೊಳ್ಳೋದು ಅಂತ ಮನಸ್ಸಲ್ಲಿ ಶ್ರಾವಣಿ ಒಬ್ಬೊಬ್ಬರೇ ಅಂದ್ಕೊಳ್ತಾ ಇರ್ತಾರೆ. ಈ ಕಡೆ ವೀರು ಶ್ರಾವಣಿನ ಕರೀತಾರೆ, ಶ್ರಾವಣಿ ಬಾಮ್ಮ ಇಲ್ಲಿ ಅಂತ ಕರೀತಾರೆ. ಆಗ ಶ್ರಾವಣಿ ಬಂದು, ಏನಪ್ಪ ಕರೆದಿದ್ದು? ನೋಡಮ್ಮ ಶ್ರಾವಣಿ, ಇವತ್ತು ನಿಶ್ಚಿತಾರ್ಥಕ್ಕೆ ಟೈಮ್ ಆಯಿತು, ಸೊ ಮನೆಗೆ ಹೋಗಿ ನೀನು ಕೂಡ ರೆಡಿ ಆಗಬೇಕು ನಿಶ್ಚಿತಾರ್ಥಕ್ಕೆ. ಸುಬ್ಬು ಕೂಡ ಹೇಳಿಬಿಟ್ಟು ಹೋಗೋಣ, ಸರಿ ಆಯಿತಾ, ಟೈಮ್ ಆಗುತ್ತೆ, ಬನ್ನಿ ನಾವು ಹೊರಡೋಣ ಅಂತ ವೀರು ಹೇಳ್ತಾರೆ. ಆಗ ಶ್ರಾವಣಿ ವೀರು ಎಲ್ಲರೂ ಕೂಡ ವಾಪಸ್ಸು ಶ್ರಾವಣಿ ಮನೆಗೆ ಹೋಗ್ತಾರೆ, ಅಂದರೆ ವೀರು ಮನೆಗೆ ಹೋಗ್ತಾರೆ. ಈ ಕಡೆ ಸುಬ್ಬು ಹತ್ರ ಹೇಳ್ತಾ ಇರ್ತಾರೆ ವಿಶಾಲು, ಅಲ್ಲ ಕಣೋ ಸುಬ್ಬು, ನೀನು ಈ ವಿಚಾರನ ಅವತ್ತೇ ಹೇಳಬೇಕಿತ್ತು ತಾನೇ, ಯಾಕೆ ಇಷ್ಟು ದಿನ ನೀನು ಸತಾಯಿಸ್ದೆ ಅಂತ ವಿಶಾಲು ಹೇಳ್ತಾ ಇರ್ತಾರೆ. ಅದಕ್ಕೆ ಸಡನ್ನಾಗಿ ನಾನು ಹೇಗಮ್ಮ ಹೇಳೋದು, ನನಗೆ ಹೇಳೋಕ್ಕಾಗಲ್ಲ, ಅಪ್ಪನ ಹತ್ರನೂ ಕೂಡ ಎಲ್ಲ ವಿಚಾರನೂ ಹೇಳಿದ್ದೆ, ಆದರೆ ಅಷ್ಟರಲ್ಲಿ ಯಜಮಾನ್ರೇ ನಮ್ಮ ಮನೆಗೆ ಇಲ್ಲಿ ತನಕ ಹುಡ್ಕೊಂಡು ಬರ್ತಾರೆ ಅಂತ ನನಗೆ ಗೊತ್ತಾಗಲಿಲ್ಲ ಮತ್ತು ಗೊತ್ತಿರಲಿಲ್ಲ. ಹಾಗೆ ಈ ಥರ ಸುಬ್ಬು ಹೇಳ್ತಾ ಇರ್ತಾರೆ. ಹಾಗೆ ಮರುದಿನ ಬೆಳಿಗ್ಗೆ ನಿಶ್ಚಿತಾರ್ಥಕ್ಕೆ ಅಂತ ಹೇಳಿಬಿಟ್ಟು ಸುಬ್ಬು ಮತ್ತು ಶ್ರಾವಣಿ ಇಬ್ಬರು ಕೂಡ ಅವರವ್ರ ಮನೆಯಲ್ಲಿ ರೆಡಿ ಆಗ್ತಾ ಇರ್ತಾರೆ. ಈ ಕಡೆ ಶ್ರಾವಣಿ ಮನೆಯಲ್ಲಿ ವಿಜಯಾಂಬಿಕಾ ಮತ್ತು ದೇವರಿಗೆ ಪೂಜೆ ಮಾಡೋಕ್ಕೆ ಅಂತ ಬರ್ತಾ ಇರ್ತಾರೆ. ಅಲ್ಲಿ ಪೂಜೆ ಮಾಡಿಬಿಟ್ಟು ಸುಮ್ಮನೆ ನಿಂತಿರ್ತಾರೆ. ಆದರೆ ಶ್ರಾವಣಿ ಕೂಡ ದೇವರಿಗೆ ಪೂಜೆ ಮಾಡ್ತಾರೆ. ಶ್ರಾವಣಿ ಅಜ್ಜಿ ಹೇಳ್ತಾ ಇರ್ತಾರೆ, ನೋಡಮ್ಮ ಶ್ರಾವಣಿ, ನಿಶ್ಚಿತಾರ್ಥ ಯಾವುದೇ ತೊಂದರೆ ಇಲ್ಲದೆ ಸುಸೂತ್ರವಾಗಿ ನಡೀಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡು ಅಂತ ದೇವ್ರ ಹತ್ರ ಬೇಡ್ಕೊ ಅಂತ ಅಜ್ಜಿ ಶ್ರಾವಣಿ ಹತ್ರ ಹೇಳ್ತಾರೆ. ಅದೇ ರೀತಿ ಶ್ರಾವಣಿ ದೇವ್ರ ಹತ್ರ ಬೇಡ್ಕೊಳ್ತಾಳೆ. ಹಾಗೆ ನನ್ನ ಒಂದು ನಿಶ್ಚಿತಾರ್ಥ ಸುಬ್ಬು ಜೊತೆ ಆಗ್ತಾಯಿದೆ, ನಾನು ಮತ್ತು ಸುಬ್ಬು ಒಂದಾಗ್ತಾಯಿದ್ದೀವಿ, ಅದೇ ಖುಷಿ ಇರೋದು. ಆದರೆ ಯಾವುದೇ ಕಾರಣಕ್ಕೂ ಏನೇ ತೊಂದರೆ ಬಂದರೂ ನಂದು ಮತ್ತು ಸುಬ್ಬುದು ನಿಶ್ಚಿತಾರ್ಥ ನಿಂತೋಗಬಾರ್ದು ಅಂತ ಶ್ರಾವಣಿ ದೇವ್ರ ಹತ್ರ ಬೇಡ್ಕೊಳ್ತಾ ಇರ್ತಾರೆ. ಹಾಗೆ ದೇವರಿಗೆ ಪೂಜೆ ಎಲ್ಲ ಮಾಡಿ ಆದಮೇಲೆ ದೇವ್ರ ಹತ್ರ ಬಂದು ಆಚೆ ನಿಂತ್ಕೊಂಡು ದೇವ್ರ ಹತ್ರ ಬಂದು ನಿಂತ್ಕೊಂಡು ಹಾಗೆ ವಂದನ ಪೂಜೆ ಮಾಡ್ತಾ ಇರ್ತಾರೆ. ಆರತಿ ತಟ್ಟೆಯನ್ನು ತಗೊಬಂದು ಎಲ್ಲರೂ ಕೂಡ ಮಂಗಳಾರತಿ ತಗೊಳ್ಳಿ ಎಂದು ವಂದನ ಎಲ್ರಿಗೂ ಕೊಡ್ತಾ ಇರ್ತಾರೆ. ವೀರುನ ಕೂಡ ಮಂಗಳಾರತಿ ತಗೊಳ್ತಾರೆ. ವಂದನ ರೆಡಿಯಾಗಿದೆಯಾ, ಎಲ್ಲರೂ ರೆಡಿಯಾಗಿದ್ದೀರಾ ಎಂದು ಕೇಳ್ತಾರೆ. ಆಗ ವಂದನ ಹೌದು ರೀ, ರೆಡಿಯಾಗಿದ್ದೀವಿ. ಹಾಗೆ ಶ್ರಾವಣಿನ ಕೇಳ್ತಾರೆ ವೀರು, ನೀನು ಕೂಡ ದೇವ್ರ ಹತ್ರ ಪ್ರಾರ್ಥನೆ ಮಾಡಿಕೊಂಡೆ ತಾನೇಮ್ಮ ಶ್ರಾವಣಿ, ಯಾವುದೇ ಕಾರಣಕ್ಕೂ ಈ ನಿಶ್ಚಿತಾರ್ಥ ಯಾವುದೇ ತೊಂದರೆ ಇಲ್ಲದೆ ನಿಲ್ಲಬಾರ್ದು, ಸುಸೂತ್ರವಾಗಿ ನಡೀಲಿ ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಂಡಿದ್ಯಾ shravani ಎಂದು ವೀರು ಕೇಳಿದಾಗ ಶ್ರಾವಣಿ ಹೌದು ಅಪ್ಪ, ನಾನು ದೇವ್ರ ಹತ್ರ ಬೇಡ್ಕೊಂಡಿದ್ದೀನಿ, ಯಾರೇ ಬಂದರೂ ಕೂಡ ಈ ನಿಶ್ಚಿತಾರ್ಥ ನಿಲ್ಲಲ್ಲ ಅಪ್ಪ, ಯಾಕೆ ಅಂದರೆ ಸುಬ್ಬು ಕೂಡ ನನ್ನ ಮೇಲೆ ತುಂಬ ಇಷ್ಟ ಮತ್ತು ಪ್ರೀತಿ ಇದೆ, ಹಾಗೆ ನನಗೂ ಕೂಡ ಸುಬ್ಬು ಅಂದರೆ ತುಂಬ ಇಷ್ಟ ಅಪ್ಪ, ಹಾಗಾಗಿ ನಿಶ್ಚಿತಾರ್ಥ ನಿಂತು ಹೋಗಲ್ಲ, ಹಾಗಾಗಿ ನೀನು ಏನು ತಲೆ ಕೆಡಿಸ್ಕೊಬೇಡಪ್ಪ ಅಂತ shravani ಅಪ್ಪಗೆ ವೀರುಗೆ ಹೇಳ್ತಾರೆ. ಹೌದಮ್ಮ, ನನಗೂ ಇದೇ ಬೇಕಾಗಿತ್ತು, ನಿನ್ನ ಮುಖ ನೋಡೋಕ್ಕಾಗ್ತಿರ್ಲಿಲ್ಲ, ಹಾಗೆ ಸುಬ್ಬು ಮುಖನೂ ನೋಡೋಕ್ಕಾಗ್ತಾ ಇರಲಿಲ್ಲ, ಅವ್ರು ಆಡ್ತಾ ಇದ್ದಿದ್ದು ನೋಡಿನೇ ಇಂಥ ಹುಡುಗ ಎಲ್ಲೂ ಸಿಗಲ್ಲ ಅಂತ ಹೇಳ್ಬಿಟ್ಟು ನಾನು ಕೂಡ ನಿಮ್ಮಿಬ್ಬರಿಗೂ ಕೂಡ ಮತ್ತೆ ನಿಶ್ಚಿತಾರ್ಥ ಮಾಡಿ ಮದುವೆ ಮಾಡೋಕ್ಕೆ ಅಂತ ಒಪ್ಕೊಂಡಿದ್ದು ಅಂತ ವೀರು ಹೇಳ್ತಾರೆ. ಹಾಗೆಯೇ ಮಂಗಳಾರತಿ ಎಲ್ಲ ತೊಗೊಂಡಾದ್ಮೇಲೆ ಸರಿ ನಾವಿನ್ನೂ ಹೊರಡೋಣ, ಟೈಮ್ ಆಗುತ್ತೆ, ರೆಡಿಯಾಗಿ ಎಲ್ಲರೂ ಅಂತ ಹೇಳಿ ಎಲ್ಲರೂ ಆಚೆ ಬರ್ತಾರೆ. ಹಾಗೆ shravani ಲಾಸ್ಟಿಗೆ ಬರೋಕ್ಕೆ ಅಂತ ಹೇಳಿಬಿಟ್ಟು ವಿಜಯಾಂಬಿಕ ಅಡ್ಡ ಬಂದು ನಿಂತ್ಕೋ shravani, ನಿಂತ್ಕೋ shravani ಅಂತ ಹೇಳುವಾಗ, ಏನು shravani, ಏನು ಸಮಾಚಾರ ನಿಂದು ಅಂತ ವಿಜಯಾಂಬಿಕ ಕೇಳ್ತಾ ಇರಬೇಕಾದ್ರೆ ವಿಜಯಾಂಬಿಕ ಹೇಳ್ತಾರೆ, ನಿಂತ್ಕೋ ಅಂದರೆ ಹಾಗಲ್ಲ, ಏನೋ ನಿನ್ನ ಹತ್ರ ಮಾತಾಡೋದಿತ್ತು. ಅದಕ್ಕೆ shravani ಹೇಳ್ತಾರೆ, ನನ್ನ ಹತ್ರ ಏನು ಮಾತು ನಿಮಗೆ ಅಂತ ಕೇಳ್ತಾರೆ. ಆಗ ವಿಜಯಾಂಬಿಕ ಕೊಡಿ ಇಲ್ಲಿ ಕೈನ ಅಂತ shravani ಕೈನ ಕೊಡ್ತಾರೆ. ಆಗ ಕೈನ ಇಟ್ಕೊಂಡು ವಿಜಯಾಂಬಿಕ ಹೇಳ್ತಾರೆ, ಕಂಗ್ರ್ಯಾಚುಲೇಷನ್ಸ್ shravani ಅಂತ ಹೇಳಿದಾಗ shravani thank you ಅಂತ ವಿಜಯಾಂಬಿಕಾಗೆ ಹೇಳ್ತಾರೆ. ಹಾಗೆ ವಿಜಯಾಂಬಿಕ ಹೇಳ್ತಾರೆ, ಏನು ತುಂಬ ಖುಷಿಯಾಗಿ ನಿಶ್ಚಿತಾರ್ಥ ಮಾಡ್ಕೋತಾ ಇದೀಯಾ, ಅವು ನೋಡು, ಯಾವುದೇ ಕಾರಣಕ್ಕೂ ನಿನ್ನ ಮತ್ತು ಸುಬ್ಬು ನಿಶ್ಚಿತಾರ್ಥ ನಡೆಯೋದಿಲ್ಲ, ಹಾಗೆ ಮದುವೆ ಕೂಡ ನಡೆಯೋದಿಲ್ಲ, ನೋಡ್ತಾ ಇರು, ಈ ವಿಜಯಾಂಬಿಕ ಇರೋವರೆಗೂ ನಿನ್ನ ಮದುವೆ ನಿಶ್ಚಿತಾರ್ಥ ಆಗಲಿ ನಡೆಯೋದಿಲ್ಲ. ಅದೇ ಈಗ ಸುಬ್ಬು ಜೊತೆ ಇದೇ ಥರ ನಿಶ್ಚಿತಾರ್ಥ ಮದುವೆ ನಡೆದೋಗ್ಬಿಟ್ರೆ ಆಗ ಕೇಳು. ಆಗ shravani ಹೇಳ್ತಾರೆ, ನೀನೇನೇ ಮಾಡಿದ್ರು ಅಷ್ಟೇ, ಏನು ತಿಪ್ಪರ್ಲಾಗ ಹಾಕಿದ್ರೂ ಅಷ್ಟೇ, ಈ ಮದುವೆ ನಿಲ್ಲಲ್ಲ ಅಂದರೆ ನಿಲ್ಲಲ್ಲ, ಸುಬ್ಬು ಜೊತೆ ನನ್ನ ಮದುವೆ ಆಗೇ ಆಗತ್ತೆ, ನೋಡ್ತಾ ಇರಿ, ನೀವು ನೋಡ್ತಾ ಇರಿ, ನಿಮ್ಮ ಕೈಯಲ್ಲಂತೂ ತಡೆಯೋಕ್ಕೆ ಸಾಧ್ಯನೇ ಇಲ್ಲ, ಯಾಕೆ ಅಂದರೆ ನನ್ನ ಬೆನ್ನ ಹಿಂದೆ ಅಂತಹ ದೊಡ್ಡ ದೈವಶಕ್ತಿನೇ ಇದೆ ಅಂತ shravani ಹೇಳ್ತಾರೆ. ಆಗ ವಿಜಯಾಂಬಿಕ ಅಂಥ ದೊಡ್ಡ ದೈವಶಕ್ತಿ ಅಂತ ಹೇಳ್ತಿದ್ದಾಳಲ್ಲ, ಯಾರಿರ್ಬೋದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಮನಸ್ಸಲ್ಲೇ ಅಂದ್ಕೊಳ್ತಾ ಇರ್ತಾಳೆ, ಓ ದೊಡ್ಡ ದೈವಶಕ್ತಿ ಅಂದರೆ ಅವರ ಅಮ್ಮನ, ಓ ನಂದಿನಿನ ಅನಿಸುತ್ತೆ. ಆ ನಂದಿನಿ ಇರೋದ್ರಿಂದಲೇ ಇವಳು ಈ ಥರ ಆಡ್ತಾ ಇರೋದು, ಇವಳಿಗೆ ಆ ವಿಷಯ ಗೊತ್ತೋ ಇಲ್ವೋ ಗೊತ್ತಿಲ್ವಲ್ಲ, ಆ ನಂದಿನಿನ ಮೊದಲು ಈ ಕಡೆ ಶ್ರಾವಣಿ ನಿಶ್ಚಿತಾರ್ಥ ಆಗ್ತಾ ಇರೋದನ್ನು ಮೊದಲು ತಡೆಯೋ ರೀತಿಯಲ್ಲಿ ಮಾಡಬೇಕು. ಹೇಗೆ ಮಾಡೋದು? ಆ ನಂದಿನಿ ಎಲ್ಲಿ ಸಿಗ್ತಾಳೆ ಅಂತ ಗೊತ್ತಿಲ್ವಲ್ಲ. ಆ ದೇವಸ್ಥಾನದಲ್ಲಿ, ಅವತ್ತು ದೇವಸ್ಥಾನದಲ್ಲಿ ಸಿಗ್ತಾಳೆ ಅಂತ ನೋಡಿದ್ರೆ, ಆದರೆ ಸೊ ಈ ಥರ ಯೋಚನೆ ಮಾಡ್ತಾ ಇರಬೇಕಾದ್ರೆ ಶ್ರಾವಣಿ ಹೇಳ್ತಾರೆ, ನೋಡಿ ಮನಸ್ಸಲ್ಲಿ ನೀವೇನೇ ಯೋಚನೆ ಮಾಡಿದರೂ ಕೂಡ ನಿಮ್ಮ ಮನಸ್ಸಲ್ಲಿ ಏನೇ ಹಾಳು ಮಾಡಬೇಕಾಗಿರೋಂಥ ವಿಷಯ ಇದ್ದರೂ ಸಹ ಅದು ಯಾವುದೂ ಆಗಲ್ಲ. ನೀವು ಯೋಚನೆನೇ ಮಾಡೋಕ್ಕೆ ಹೋಗಬೇಡಿ, ನಿಮ್ಮ ಪಾಡಿಗೆ ನೀವಿದ್ದರೆ ಅಷ್ಟೇ ಸಾಕು. ನನ್ನ ಮತ್ತು ಸುಬ್ಬು ನಿಶ್ಚಿತಾರ್ಥ ನಡೆದೇ ನಡೆಯುತ್ತೆ, ಬೇಗ ಬನ್ನಿ ಅಂತ ಹೇಳಿಬಿಟ್ಟು ಶ್ರಾವಣಿ ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ಸುಬ್ಬು ಮನೆಯಲ್ಲಿ ಕೂಡ ಸುಬ್ಬು ಹತ್ರ ದೇವರಿಗೆ ಪೂಜೆ ಮಾಡು ಅಂತ ವಿಶಾಲು ಹೇಳ್ತಾ ಇರ್ತಾರೆ. ಹಾಗೆ ಸುಬ್ಬು ಕೂಡ ದೇವರಿಗೆ ಪೂಜೆ ಮಾಡ್ತಾ ಇರ್ತಾರೆ. ವಿಶಾಲು ಹೇಳ್ತಾ ಇರ್ತಾರೆ, ಸುಬ್ಬು ನನ್ನ ಮತ್ತು ಶ್ರಾವಣಿ ನಿಶ್ಚಿತಾರ್ಥ ತುಂಬ ಚೆನ್ನಾಗಿ ನೆರವೇರಲಿ, ಆದರೆ ನಡಿಬೇಕಾದರೆ ಯಾವುದೇ ತೊಂದರೆ ಇಲ್ಲದೆ ಚೆನ್ನಾಗಿ ನೆರವೇರಲಿ ಅಂತ ದೇವ್ರ ಹತ್ರ ಬೇಡ್ಕೊ ಸುಬ್ಬು ಅಂತ ವಿಶಾಲು ಹೇಳಿದಾಗ ಸುಬ್ಬು ಕೂಡ ದೇವರಿಗೆ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡ್ತಾರೆ. ನೋಡಪ್ಪ, ಇವತ್ತು ನನ್ನ ಮನಸ್ಸಲ್ಲಿ ಶ್ರಾವಣಿ ಮೇಡಮ್ ಇರೋದ್ರಿಂದ ನನಗೆ ಅವ್ರು ಸಿಗ್ತಾ ಇದ್ದಾರೆ. ಈ ವಿಚಾರದಲ್ಲಿ ನಂದು ಮತ್ತು ಶ್ರಾವಣಿದು ನಿಶ್ಚಿತಾರ್ಥ ಆಗ್ತಾಯಿದೆ. ಶ್ರಾವಣಿ ಮೇಡಮ್ನ ನಾನು ತುಂಬ ಚೆನ್ನಾಗಿ ನೋಡ್ಕೋತೀನಿ, ಆದರೆ ನಿಶ್ಚಿತಾರ್ಥ ಆಗಬೇಕಾದ್ರೆ ಯಾವುದೇ ತೊಂದರೆ ನಡೆಯಬಾರ್ದು ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಾ ಇರ್ತಾರೆ. ಹಾಗೇ ವಿಶಾಲು ಹೇಳ್ತಾರೆ, ಸುಬ್ಬು ಬೇಡ್ಕೊಂಡೆ ತಾನೇ, ಚೆನ್ನಾಗಿ ಬೇಡ್ಕೊಂಡೆ ತಾನೇ? ಹೌದಮ್ಮ, ನಾನು ಚೆನ್ನಾಗಿ ಬೇಡ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಆಗ ವಿಶಾಲು ಮತ್ತು ಪತ್ತು ಇಬ್ಬರೂ ಕೂಡ ಸುಬ್ಬು ದೇವ್ರ ಹತ್ರ ಪ್ರಾರ್ಥನೆ ಮಾಡಿ ಮತ್ತು ನೀವಿಬ್ಬರೂ ಚೆನ್ನಾಗಿ ಇರಬೇಕು ಅಂತ ದೇವರಲ್ಲಿ ಬೇಡ್ಕೊಂಡಿದ್ದು ಆಯಿತು. ಇನ್ನೇನು ಯಜಮಾನರು ಆಗಲೂ ಈಗಲೂ ಶ್ರಾವಣಿ ಮೇಡಮ್
ಆಗಲೂ ಈಗಲೂ ಶ್ರಾವಣಿ ಮೇಡಮ್ನ ಕರ್ಕೊಂಬಂದ್ಬಿಡ್ತಾರೆ. ಸೊ ನಿಶ್ಚಿತಾರ್ಥಕ್ಕೆ ಟೈಮ್ ಆಯಿತು, ಬನ್ನಿ ಹೊರಡೋಣ ಅಂತ ಹೇಳ್ತಾರೆ. ಸೊ ಇಲ್ಲಿಗೆ ಈ ಸಂಚಿಕೆ ಮುಗೀತು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು ವೀಕ್ಷಕರೇ.